ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ ಹನ್ನೆರಡು ಅಪವರ್ತಿಸುವಿಕೆ. ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ನಾವು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು, ಇದರಲ್ಲಿ ಪ್ರಶ್ನೆ ಸಂಖ್ಯೆ ನಾಲ್ಕರವರೆಗೆ ಈಗಾಗಲೇ ನಾವು ಬಿಡಿಸಿದ್ದೇವೆ. ಆ ಎಲ್ಲ ವಿಡಿಯೋಗಳನ್ನ ಯಾರು ನೋಡಿಲ್ಲ ಹೋಗಿ ನೋಡಿ. ಈ ಒಂದು ತರಗತಿಯಲ್ಲಿ ನಾನು ಪ್ರಶ್ನೆ ಸಂಖ್ಯೆ ಐದನ್ನು ಬಿಡಿಸ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಐದು, ಈ ಕೆಳಗಿನ ಬೀಜೋಕ್ತಿಗಳನ್ನು ಅಪವರ್ತಿಸಿ. ಅಂದರೆ ಮೂರು ಲೆಕ್ಕಗಳನ್ನು ಕೊಟ್ಟಾರ, ಈ ಬೀಜೋಕ್ತಿಗಳನ್ನ ನಾವು ಅಪವರ್ತಿಸಬೇಕು. ಈ ಮೂರು ಲೆಕ್ಕಗಳು ಯಾವ ರೀತಿ ಇದಾವೆ ಅಂದರೆ x square plus a plus b into x plus a b equal to x plus a into x plus b ಫಾರ್ಮ್ದಲ್ಲಿ ಇದಾವೆ. ಈ ಒಂದು ನಾವು ನಿತ್ಯ ಸಮೀಕರಣವನ್ನು ಉಪಯೋಗಿಸಿಕೊಂಡು ಈ ಬೀಜೋಕ್ತಿಗಳನ್ನ ನಾವು ಅಪವರ್ತಿಸಬೇಕಾಗುತ್ತದೆ. ಇವುಗಳನ್ನ ಯಾವ ರೀತಿ ಮಾಡೋದಂತೇಳಿ ನೋಡೋಣ. ಅದರಲ್ಲಿ ಒಂದನೇದು ಪಿ ಸ್ಕ್ವೇರ್ ಪ್ಲಸ್ ಆರು ಪಿ ಪ್ಲಸ್ ಎಂಟು. ಇದನ್ನು x square plus a plus b x plus a b equal to x plus a into x plus b ನಿತ್ಯ ಸಮೀಕರಣ ಉಪಯೋಗಿಸಿಕೊಂಡು ಮಾಡೋಣ. ಇಲ್ಲಿ ಎ ಪ್ಲಸ್ ಬಿ ಅಂದರೆ ಆರಿದೆ, ಎ ಬಿ ಅಂದರೆ ಏನಿದೆ ಎಂಟಿದೆ. ಅಂದರೆ ನಾವು ಯಾವುದೇ ಎರಡು ಸಂಖ್ಯೆಗಳನ್ನ ತಗೊಂಡ್ರೆ ಗುಣಿಸಿದ್ರೆ ಎಂಟು ಬರಬೇಕು, ಆ ಎರಡು ಸಂಖ್ಯೆಗಳನ್ನ ಕೂಡಿಸಿದ್ರೆ ನಮಗೆ ಆರು ಬರಬೇಕು. ಆ ರೀತಿ ನಾವು ಎರಡು ಸಂಖ್ಯೆಗಳನ್ನ ತಗೋಬೇಕು. ಹಾಗಾಗಿ ನಾನು ಎಂಟು ಈಕ್ವಲ್ ಟು ಎರಡು ಇಂಟು ನಾಲ್ಕು ಅಂತೇಳಿ ಬರ್ಕೊಂಡಿನಿ. ಎರಡು ನಾಲ್ಕಲೆ ಎಂಟು, ಹಾಗಾಗಿ ಎರಡು ಇಂಟು ನಾಲ್ಕು ಅಂತ ಬರ್ಕೊಂಡಿನಿ. ಆ ಆ ಎರಡು ಸಂಖ್ಯೆಗಳು ಯಾವ್ಯಾವ ಅಂದರೆ ಎರಡು ಮತ್ತು ನಾಲ್ಕು ಆಗಿವೆ. ಮತ್ತು ಈ ಎರಡು ಸಂಖ್ಯೆಗಳನ್ನ ಕೂಡಿಸಿದ್ರೆ ನಮಗೆ ಎಷ್ಟು ಬರಬೇಕು? ಆರು ಬರಬೇಕು. ಹಾಗಾಗಿ ಕೂಡಿಸೋಣ. ಎರಡು ಪ್ಲಸ್ ನಾಲ್ಕು ಈಕ್ವಲ್ ಟು ಆರು ಆಗುತ್ತದೆ. ಆದ್ದರಿಂದ ನಾನು ಪಿ ಸ್ಕ್ವೇರ್ ಪ್ಲಸ್ ಎರಡು ಆರು ಪಿಯನ್ನು ಎರಡು ಪಿ ಪ್ಲಸ್ ನಾಲ್ಕು ಪಿ ಪ್ಲಸ್ ಎಂಟು ಅಂತೇಳಿ ಬರ್ಕೊಂಡಿನಿ. ಇವಾಗ ಇವೆರಡು ಪದಗಳನ್ನ ಒಂದು ಗುಂಪಂತ ಮಾಡ್ತೀನಿ, ಇವೆರಡು ಪದಗಳನ್ನ ಒಂದು ಗುಂಪಂತ ಮಾಡ್ತೀನಿ. ಇವಾಗ ಇವುಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ? ಪಿ ಆಗುತ್ತೆ. ನೆಕ್ಸ್ಟು ಒಂದು ಪಿ ಹೋದರೆ ಇಲ್ಲಿ ಒಂದು ಪಿ ಉಳಿಯುತ್ತೆ, ಪ್ಲಸ್ ಇಲ್ಲಿ ಪಿ ಹೋಗಿದೆ ಎರಡು ಉಳಿಯುತ್ತೆ, ಪಿ ಪ್ಲಸ್ ಟು ಆಯಿತು, ಪ್ಲಸ್ಗೆ ಪ್ಲಸ್ಸು. ಇವೆರಡು ಪದಗಳ ಸಾಮಾನ್ಯ ಅಪವರ್ತನ ನಾಲ್ಕು ಇಂಟು ಪಿ ಪ್ಲಸ್ ಟು ಆಗುತ್ತದೆ. ಇವಾಗ ಇವೆರಡು ಪದಗಳನ್ನ ಗಮನಿಸಿದಾಗ ಇಲ್ಲಿ ಪಿ ಪ್ಲಸ್ ಟು ಇದೆ, ಇಲ್ಲಿ ಪಿ ಪ್ಲಸ್ ಟು ಇದೆ. ಇವಾಗ ಸಾಮಾನ್ಯ ಅಪವರ್ತನ ಪಿ ಪ್ಲಸ್ ಟು ಆಗುತ್ತದೆ. ನೆಕ್ಸ್ಟ್ ಇಲ್ಲಿ ಏನು ಉಳಿಯುತ್ತೆ? ಇಲ್ಲಿ ಪಿ ಉಳಿಯುತ್ತೆ. ನೆಕ್ಸ್ಟ್ ಪ್ಲಸ್ ಇಲ್ಲಿ ಏನು ಉಳಿಯುತ್ತೆ? ನಾಲ್ಕು ಉಳಿಯುತ್ತೆ. ಹಾಗಾಗಿ ನಾನು ಪಿ ಪ್ಲಸ್ ನಾಲ್ಕು ಅಂತೇಳಿ ಬರ್ತೀನಿ. ಅಂದರೆ ಕೊಟ್ಟಂತಹ ಬೀಜೋಕ್ತಿಯ ಅಪವರ್ತನ P plus two into P plus four ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಕ್ಯೂ ಸ್ಕ್ವೇರ್ ಮೈನಸ್ ಹತ್ತು ಕ್ಯೂ ಪ್ಲಸ್ ಇಪ್ಪತ್ತೊಂದು. ಇಲ್ಲಿ ಎ ಬಿ ಎ ಬಿ ಅಂದರೆ ಇಪ್ಪತ್ತೊಂದು, ಎ ಪ್ಲಸ್ ಬಿ ಅಂದರೆ ಹತ್ತು ಆಗಿದೆ. ಅಂದರೆ ಯಾವುದೇ ಎರಡು ಸಂಖ್ಯೆಗಳನ್ನ ನಾವು ಗುಣಿಸಿದರೆ ಏನು ಬರಬೇಕು? ಇಪ್ಪತ್ತೊಂದು ಬರಬೇಕು. ಕೂಡಿಸಿದ್ರೆ ಅಥವಾ ಕಳೆದ್ರೆ ಏನು ಬರಬೇಕು? ಹತ್ತು ಬರಬೇಕು. ಹಾಗಾಗಿ ಇಲ್ಲಿ ನಾನು ಮೂರು ಮತ್ತು ಏಳನ್ನು ತಗೊಂಡಿನಿ. ಅಂದರೆ ಮೂರು ಏಳೆ ಇಪ್ಪತ್ತೊಂದು ಆಗುತ್ತೆ. ಹಾಗಾಗಿ ನಾನು ಆ ಎರಡು ಸಂಖ್ಯೆಗಳು ಮೂರು ಮತ್ತು ಏಳು ಆಗಿರಲಿ. ಇವಾಗ ಆ ಎರಡು ಸಂಖ್ಯೆಗಳು ಕೂಡಿಸಿದಾಗ ನಮಗೆ ಹತ್ತು ಬರಬೇಕು. ಈಗ ಕೂಡಿಸೋಣ. ಮೂರು ಪ್ಲಸ್ ಏಳು ಅಂದರೆ ಹತ್ತು. ಇವಾಗ ನಾನು ಕ್ಯೂ ಸ್ಕ್ವೇರ್ ಮೈನಸ್ ಹತ್ತು ಕ್ಯೂವನ್ನು ಮೂರು ಕ್ಯೂ ಮೈನಸ್ ಏಳು ಕ್ಯೂ ಅಂತೇಳಿ ಬರ್ದೀನಿ, ಪ್ಲಸ್ ಇಪ್ಪತ್ತೊಂದು. ಇವಾಗ ಮತ್ತೆ ಇವೆರಡನ್ನು ಒಂದು ಗುಂಪು ಮಾಡೋಣ. ಇವೆರಡನ್ನ ಒಂದು ಗುಂಪು ಮಾಡಿದಾಗ ಇವುಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ? ಕ್ಯೂ ಆಗುತ್ತೆ. ನೆಕ್ಸ್ಟು ಒಂದು ಕ್ಯೂ ಉಳಿಯುತ್ತೆ. ಹಾಗಾಗಿ q minus three ಮೈನಸ್ಗೆ ಮೈನಸ್ಸು. ಇವುಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ? ಏಳು. ನೆಕ್ಸ್ಟ್ ಏನು ಉಳಿಯುತ್ತಂದರೆ ಏಳು ಕ್ಯೂ ಮೈನಸ್ ಮೂರು ಉಳಿಯುತ್ತದೆ. ನೆಕ್ಸ್ಟು ಇವೆರಡು ಪದಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ? Q minus three. Next ಇಲ್ಲಿ ಕ್ಯೂ ಇದೆ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಏನು ಉಳಿಯುತ್ತೆ? ಏಳು ಉಳಿಯುತ್ತೆ. ಹಾಗಾಗಿ ನಾನು ಕ್ಯೂ ಮೈನಸ್ ಸೆವೆನ್ ಅಂತೇಳಿ ಬರ್ತೀನಿ. ಈ ಕೊಟ್ಟಂತಹ ಬೀಜೋಕ್ತಿಯ ಅಪವರ್ತನಗಳು ಕ್ಯೂ ಮೈನಸ್ ಮೂರು ಮತ್ತು ಕ್ಯೂ ಮೈನಸ್ ಏಳು ಆಗಿರುತ್ತದೆ. ನೆಕ್ಸ್ಟ್ ಲೆಕ್ಕ ಪಿ ಸ್ಕ್ವೇರ್ ಪ್ಲಸ್ ಆರು ಪಿ ಮೈನಸ್ ಹದಿನಾರು. ಇದು ಇಲ್ಲಿ ಎ ಪ್ಲಸ್ ಬಿ ಅಂದರೆ ಆರಿದೆ, ಎ ಪ್ಲಸ್ ಬಿ ಅಂದರೆ ಆರು, ಎ ಬಿ ಅಂದರೆ ಮೈನಸ್ ಹದಿನಾರು ಇದೆ. ಯಾವುದೇ ಎರಡು ಸಂಖ್ಯೆಗಳನ್ನ ಗುಣಿಸಿದಾಗ ನಾವು ಹದಿನಾರು ಬರಬೇಕು ಮತ್ತು ಕೂಡಿಸಿದಾಗ ಅಥವಾ ಕಳೆದಾಗ ಆರು ಬರಬೇಕು. ಹಾಗಾಗಿ ಇಲ್ಲಿ ಮೈನಸ್ ಹದಿನಾರು ಮೈನಸ್ ಇದೆ, ಹಾಗಾಗಿ ಮೈನಸ್ ಹದಿನಾರು ಈಕ್ವಲ್ ಟು ಯಾವುದೇ ಎರಡು ಸಂಖ್ಯೆಗಳನ್ನ ತೊಗೊಂಡಾಗ ಮೈನಸ್ ಹದಿನಾರು ಬರಬೇಕು. ಹಾಗಾಗಿ ನಾನು ಮೈನಸ್ ಎರಡು ಇಂಟು ಎಂಟು ಅಂತೇಳಿ ತೊಗೊಂಡೀನಿ. ಇವೆರಡು ಸಂಖ್ಯೆಗಳನ್ನ ಕೂಡಿಸಿದ್ರೆ ಅಥವಾ ಕಳೆದ್ರೆ ನಮಗೆ ಎಷ್ಟು ಬರಬೇಕು? ಆರು ಬರಬೇಕು. ಇವಾಗ ಕೂಡಿಸೋಣ. ಮೈನಸ್ ಎರಡು ಪ್ಲಸ್ ಎಂಟು ಅಂದರೆ ಏನಾಗುತ್ತೆ? ಆರು ಬರುತ್ತದೆ. ಆದ್ದರಿಂದ ನಾನು ಪಿ ಸ್ಕ್ವೇರ್ ಮೈನಸ್ ಆರು ಪಿಯನ್ನು ಮೈನಸ್ ಎರಡು ಪಿ ಪ್ಲಸ್ ಎಂಟು ಪಿ ಮೈನಸ್ ಹದಿನಾರು ಅಂತೇಳಿ ಬರ್ತೀನಿ. ಇವಾಗ ಇವುಗಳನ್ನ ಒಂದು ಗುಂಪು, ಇವುಗಳನ್ನ ಒಂದು ಗುಂಪು ಅಂತೇಳಿ ಮಾಡ್ಕೋತೀನಿ. ಇವುಗಳ ಸಾಮಾನ್ಯ ಅಪವರ್ತನ ಏನಾಗುತ್ತೆ? ಪಿ ಆಗುತ್ತೆ. ನೆಕ್ಸ್ಟು ಇಲ್ಲೊಂದು ಪಿ ಹೋದರೆ ಇನ್ನೊಂದು ಪಿ ಉಳಿಯುತ್ತೆ, ಮೈನಸ್ ಟೂ ಆಗುತ್ತೆ. ನೆಕ್ಸ್ಟ್ ಪ್ಲಸ್ಗೆ ಪ್ಲಸ್ಸು, ಇವೆರಡು ಪದಗಳ ಸಾಮಾನ್ಯ ಅಪವರ್ತನ ಎಂಟು. ನೆಕ್ಸ್ಟ್ ಏನು ಉಳಿಯುತ್ತೆ? ಪಿ ಮೈನಸ್ ಎರಡು ಆಗುತ್ತದೆ. ನೆಕ್ಸ್ಟು ಇವೆರಡು ಪದಗಳನ್ನ ಗಮನಿಸಿದಾಗ P minus two P minus two ಇದೆ, ಅಂದರೆ ಸಾಮಾನ್ಯ ಅಪವರ್ತನ ಪಿ ಮೈನಸ್ ಟು ಆಗುತ್ತದೆ. ಅಂದರೆ ಇಲ್ಲಿ ನೆಕ್ಸ್ಟ್ ಏನು ಉಳಿಯುತ್ತೆ? ಪಿ ಉಳಿಯುತ್ತೆ, ಪ್ಲಸ್ ಇದೆ, ಇಲ್ಲಿ ಏನು ಉಳಿಯುತ್ತೆ? ಎಂಟು ಉಳಿಯುತ್ತೆ. ಹಾಗಾಗಿ ಏನು ಬರಿತೀನಿ? ಪಿ ಪ್ಲಸ್ ಎಂಟು ಅಂತೇಳಿ ಬರಿತೀನಿ. ಅಂದರೆ ದತ್ತ ಬೀಜೋಕ್ತಿಯ ಅಪವರ್ತನಗಳು ಪಿ ಮೈನಸ್ ಎರಡು ಮತ್ತು ಪಿ ಪ್ಲಸ್ ಎಂಟು ಆಗಿರುತ್ತವೆ. ಇಲ್ಲಿಗೆ ನಮ್ಮ ಅಭ್ಯಾಸ ಹನ್ನೆರಡು ಪಾಯಿಂಟ್ ಎರಡು ಮುಕ್ತಾಯವಾಯಿತು. ಎಲ್ಲರಿಗೂ thank you.